ನಿನ್ನೆ ಮೊದಲೇ ಕೈ ಹಿಡಿದ್ರೆ ನಾ ಡೈರೆಕ್ಟ್ ಅಲ್ಲೇ ಬರ್ತಿದ್ದಲ್ರಿ, ಇಷ್ಟಲ್ಲೇ ಯಾಕೆ ಮಾಡ್ತಿದ್ ನಾನು. ಅದಕ್ಕೆ ಅದೇ ಬೀಚಿಯವರ ಒಂದು ನಗಿಸುವುದರೊಳಗೆ ಸಾಮಾಜಿಕ ಕಳಕಳಿನೂ ತುಂಬಿರ್ತದೆ. ಅದರಿಂದ ಸಾಮಾಜಿಕ ಕಳಕಳಿ ನಾವು ತಿಳ್ಕೋಬೇಕು. ಆದ್ರೆ ಇಷ್ಟೆಲ್ಲ ನಗಿಸೋ ಬೀಚಿಯವರು ಭಾಳ ಅಗ್ನಿ ಸುಖದಿಂದ ಇದ್ರು ಅಥವಾ ಐಷಾರಾಮಿ ಜೀವನ ತೆಗೆದರು ಅಂತಿಲ್ಲ. ಅವ್ರು ಹುಟ್ಟಿದ ಆರಭ್ಯ ಅವ್ರಿಗೆ ಕಷ್ಟ ತುಂಬಿಕೊಂಡನ ಬಂತು. ಅವರು ರೂಪಾಯಿದಾಗ ಹನ್ನೆರಡು ಹಣೆ ಕಷ್ಟ, ನಾಲ್ಕು ಹಣೆ ಸುಖ ಅಂಥ ಜೀವನ ಅವ್ರದ್ದು. ಅವ್ರು ಹುಟ್ಟಿದ ಕೂಡಲೇ ಶುರುವಾಯಿತು. ಆ ಹುಟ್ ಹುಟ್ಟೋಕ್ಕಿಂತ ಮೊದಲಿಗೆನ ಅವ್ರ ತಂದೆನ ಕಳ್ಕೊಂಡ್ಬಿಟ್ರು. ಆವಾಗ ಅವ್ರಿಗೆ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದ ಬೀಚಿ, ಅದಕ್ಕೆ ಅವಂಗ ಅವರ ತಂದೆನ ಕಳ್ಕೊಂಡ ಅಂತ ತಿಳ್ಕೊಂಡು ಅವ್ರ ಅತ್ತಿ, ಅವ್ರ ಅತ್ತಿ ಅಂದ್ರೆ ರಿಂದತ್ತಿ ಅಂತ ಕೇಳ್ತಾರೆ. ಆಕಿದ್ದಾಕೆ ಏನು ಮಾಡಿದ್ಲು, ಈ ಹುಡುಗನಿಂದನ ನಮ್ಮ ಅಣ್ಣ ಸತ್ತ, ಈ ಹುಡುಗ ಆ ಹುಡುಗ ಹುಡುಗ ಕೂಸು ಭಾಳ ಕ್ಷೀಣಿತ್ತದು. ಈಗ ಸಾಯ್ತು ಇನ್ನೊಂದು ಮಿನಿಟ್ ಸಾಯ್ತದು, ಈಗ ಸಾಯ್ತು ಇನ್ನೊಂದು ಮಿನಿಟ್ ಸಾಯ್ತದು. ಶಾಸ್ತ್ರಿಗಳನ್ನ ಕೇಳ್ಕೊಂಬಂದ್ಲು ಹೋಗ್ತಾರೆ. ಮತ್ತು ಈ ಹುಡುಗ ಮನ್ಯಾಗ ಸತ್ತರೆ ಸತ್ತರೆ ಏನು ಮಾಡೋದ್ರಿ? ಏ ಮನ್ಯಾಗ ಸತ್ತರೆ ನೀವು ಮೂರು ತಿಂಗಳು ಮನೆ ಬಿಡಬೇಕು. ಆವಾಗ ಆಕಿ ಆಕಿ ವಿಚಾರ ಮಾಡಿದ್ಲು, ಮೂರು ತಿಂಗಳು ಮನೆ ಬಿಟ್ಟು ಹೋಗಿ ನಾ ಎಲ್ಲಿ ಹೋಗೋದು? ಅದಕ್ಕೆ ಅದಕ್ಕೇನು ಅಕಸ್ಮಾತ್ ಮನೆ ಹೊರಗೆ ಸತ್ತದ್ರಿ ಅಂತ ಕೇಳಿದ್ಲ. ಮನೆ ಹೊರಗೆ ಸತ್ತರೆ ಏನಾಗಿಲ್ಲ, ಆದ್ರೆ ಮನೆ ಒಳಗೆ ಸತ್ರ ಮಾತ್ರ ಮೂರು ತಿಂಗಳು ಬಿಡಬೇಕಾಗ್ತದೆ ಮನೆಯನ್ನು. ಆಮೇಲೆ ಬಡ ಬಡ ಮನೆಗೆ ಬಂದು ಮನೆಗೆ ಬಂದು ಕೂಸು ಅಲ್ಲೇ ಮಲ್ಕೊಂಡಿತ್ತು, ಕ್ಷೀಣಿತ್ತು, ಕ್ಷೀಣ ಕೂಸು. ಅದನ್ನೊಂದು ಮರದೊಳಗೆ ಮಲಗಿಸಿ, ಹಿತ್ತಲು ಅಡಿ ಅಂತಿರ್ತಾವಲ್ಲ ಹಳ್ಳಿಯೊಳಗೆಲ್ಲ ಅಡಿ ಅಂತಿರ್ತಾವ, ಈ ಆಕಳದ್ದು ದನಗಳೆಲ್ಲ ಸಗಣಿ ಅಂತ ಒಂದು ಅಡಿ ಇರ್ತದೆ. ಆ ಅಡಿಯೊಳಗೆ ಮ ಮರದೊಳಗೆ ಕೂಸನ್ನು ಮಲಗಿಸಿ ಅಲ್ಲಿ ಇಟ್ಟು ಬಂದು ಇಟ್ಟು ಬಂದು ಆಕಿ ಸಮಾಧಾನ ಇಲ್ಲ, ಯಾವಾಗ ಸಾಯ್ತದ ಅಂತೇಕ, ಒಟ್ಟ ಸಾಯ್ವಲ್ತಲ್ಲ ಅಂತೇಕ. ತಾಸೊಮ್ಮೆ ಹೋಗಿ ನೋಡ್ಕೊಂಬರ್ದು ಅಂತ ಕೂಸಿನ, ಇನ್ನೂ ಸತ್ತಿಲ್ಲ, ಇನ್ನೂ ಸತ್ತಿಲ್ಲ. ಆ ಸಣ್ಣ ಕೂಸು ಮುಷ್ಟಿ ಮಾಡಿತಂತೆ. ಮುಷ್ಟಿ ಮಾಡಿದ ಕೂಡಲೇ ಆ ಮುಷ್ಟಿ ಬಿಚ್ಚಾಳಾಕಿ ರಿಂದತ್ತಿ. ಬಿಚ್ಚಿ ಕೂಡ ಆಕೆ ಏನಾದ್ರು ಕಟ್ಟಾಡ್ಸಂಗೆ ಆತು ಏನಾಯ್ತು ಏನೋ ನೆಕ್ಕಂತ. ಆವಾಗ ಆಕಿ ರಂದ್ ರಿಂದತ್ ಕೇರ್ಲಂತೆ, ಯಾಕೆ ನಗತೀವೋ ಅಂತ ಹೇಳ್ತಾರೆ. ಅದಕ್ಕೆ ಬೀಚಿ ಕೂಸು ಹೇಳ್ತಂತೆ, ನೀನು ನಾನು ಹೋಗೋ ಹಾದಿ ಕಾಯ್ಕೋತ ಕೂತಿದ್ದಿ, ನಾ ನಿಮ್ಮನ್ನೆಲ್ಲ ಕಳಿಸಿ ಹೋಗವ ನಾನು, ನಾ ಹಂಗೆ ಸರಳ ಹೋಗೋದಿಲ್ಲ ಅಂತ ಹೇಳ್ಕಾರ ಆ ಬೀಚಿ ಕೂಸು ಹೇಳ್ತಂತೆ. ಬೀಚಿ ಬಯೋಗ್ರಫಿ ಒಳಗೆ ಮೊದಲೇ ಅಧ್ಯಯನ ಇದು ಬರ್ತದೆ. ಅದು ಅಷ್ಟೊಂದು ಕಷ್ಟ ಜೀವನ ಅವ್ರದ್ದು. ಹುಟ್ಟಿದ ಆಲೋಚನೆ ಕಷ್ಟ ಶುರುವಾಯ್ತು. ಅವಾಗ ಈ ಇಷ್ಟೆಲ್ಲ ಕಷ್ಟದ್ರು ಸಹಿತ ಅವರು ನಕ್ಕೋತನ ಇದ್ರು. ಒಂದ್ಸಲ ಏನದ, ಬೀಚಿ ಮಗ ವಯಸ್ಸಿಗೆ ಬಂದ ಮಗ ತೀರ್ಕೊಂಡ. ವಯಸ್ಸಿಗೆ ಬಂದ ಮಗ ತೀರ್ಕೊಂಡಾಗ ಅವ್ರು ಅದೇ ದುಃಖದಾಗಿದ್ದರು. ಆಮೇಲೆ ಅವ್ರು ಒಂದು ಯಾವುದೋ ಹುಬ್ಬಳ್ಳಿ ಕೊಪ್ಪಿಕ ರಸ್ತೆ ಕಡೆಯಿಂದ ಆ ಕಡೆಯಿಂದ ಬರ್ಲಿಕ್ಕಿರಂತ.
ಈ ಕಡೆಯಿಂದ ಇನ್ನೊಬ್ಬರು ಖ್ಯಾತ ಹಾಸ್ಯ ಸಾಹಿತಿ ಎನ್ ಕೆ ಅವ್ರು ಹೊಂಟಿದ್ರಂತ. ಎನ್ ಕೆ ಅವರು ಹೊಂಟಾಗೇನದ ಎದರಾ ಬದರ ಭೇಟಿ ಆತಂತ, ಬೀಚಿದು ಮತ್ತು ಎನ್ ಕೆಂದು ಭೇಟಿ ಹಾಕಲೆ ಅವರಿಬ್ಬರು ಮಾತಾಡಿದರು. ಮಾತಾಡ್ಕಲೆ ಇವರು ಎನ್ ಕೆ ಅವರು ಏನ್ ಸತ್ತಿದ್ರು, ಬೀಚಿ ಅವ್ರ ಮಗ ತಿರ್ಕೊಂಡಿದ್ದ. ಆವಾಗ ಇವ್ರು ನಿನ್ನ ಕಷ್ಟ ದೊಡ್ಡದು, ನಿನ್ನ ಏನ್ ತಿರ್ಕೊಂಡಾಳ, ಇಲ್ಲ ನಿನ್ನ ಮಗ ಕಷ್ಟ ದೊಡ್ಡದು, ನಿನ್ನ ಮಗ ತಿರ್ಕೊಂಡಾನ. ಅದಕ್ಕೆ ಬೀಚಿ ಅವ್ರು ಹೇಳಿರಂತ, ಇಲ್ಲ ಎನ್ ಕೆ ನಿಂದ ತ್ರಾಸ ದೊಡ್ಡಂತ. ಏ ಹೆಂಗೆ ಹೇಳ್ತೀನಿ ನನ್ನ ತ್ರಾಸ ಯಾಕೆ? ಇಲ್ಲ, ನನ್ನ ಒಬ್ಬ ಮಗ ತಿರ್ಕೊಂಡಾನ, ನನಗೆ ಇನ್ನೊಬ್ಬ ಮಗ ಇದ್ದಾನ, ಆದ್ರೆ ನಿನಗೆ ಏನು ತಿರ್ಕೊಂಡಾಳೆ, ನಿನಗೆ ಇನ್ನೊಬ್ಬ ಏನಂತಿಲ್ಲ, ಅದಕ್ಕೆ ನಿನ್ನ ಕಾ ತ್ರಾಸ ದೊಡ್ಡದು ಅಂತೇಳಿ. ಅಂದರೆ ತ್ರಾಸನ ಸಹಿತ ನುಂಗ್ಕೋತಿದ್ರು ಅವರು. ಅವರು ನಗುವನ್ನು ಹಂಚಬೇಕು, ಸುಖವನ್ನು ಇದು ನಗುವನ್ನು ಹಂಚಬೇಕು, ದುಃಖವನ್ನು ನುಂಗ್ಕೋಬೇಕು ಅಂತ ಹೇಗಾರ ಒಂದು ಇದರಿಂದ ಅವ್ರು ತಮ್ಮ ದುಃಖ ನುಂಗ್ಕೊಂಡು ಎರಡನೇದವ್ರಿಗೆ ಸಮಾಧಾನ ಹೇಳುವಂಥ ಒಂದು ಅವ್ರ ಸ್ವಭಾವ ಇತ್ತು. ಈ ಈ ನಾನು ಹಾಗೆ ನಾನು ಒಂದು ಇದನ್ನು ಮಾಡಿದಾಗ ಗುರು ಶಿ ಗುರು ಶಿಷ್ಯ ಪರಂಪರೆ, ಗುರು ಶಿಷ್ಯ ಪರಂಪರೆ ಅಂತ ಅನ್ನೋದೇನದ ಇದು ಸಂಗೀತಗಾರರೊಳಗಡೆ ಸಂಗೀತಗಾರರೊಳಗಡೆ ಆಮೇಲೆ ಸಾಹಿತಿ ಒಳಗಡೆ ಇತ್ತು. ಈಗೇನಿಲ್ಲ ಅದು. ಈಗ ಎಲ್ಲರೂ ಗುರುಗಳನ್ನೇ, ಈಗ ಏ ಬರಲಿಗಾತ್ರಲ್ಲೂ ಎಲ್ಲರೂ ಗುರುಗಳೇ, ಅವ್ರು ಶಿ ಗುರುಗಳು ಬೇಡ ಬೇಡ ಎಲ್ಲ ಅಂತ ಈಗ ಈಗ ಶುರುವಾದೆ. ಆದ್ರೆ ಈ ಪರಂಪರೆ ಏನದ ಹಾಸ್ಯ ಭಾಷಣಕಾರರೊಳಗಡೆ ನಾನು ಪ್ರಾಣೇಶ್ ಅವ್ರಿಗೊಮ್ಮೆ ಫೋನ್ ಹಚ್ಚಿ ನಿಮ್ಮ ಅಡ್ರೆಸ್ ಏನ್ರಿ ಅಂತ ಕೇಳಿದೆ. ಆಮೇಲೆ ಅವ್ರು ಹೇಳಿದರು ಪ್ರಾಣೇಶ ಬೀಚಿ ನಿಲಯ ಅಂತ ಹೇಳಿದ್ರು. ಮನೆ ಹೆಸರು ಬೀಚಿ ಅವ್ರದ್ದು. ಅವ್ರು ಬೀಚಿನ ಗುರು ಅಂತ ಬೇಕಾರೆ ಒಟ್ಕೊಂಡಾರೆ, ಅವ್ರು ಗೌರವಿಸ್ತಾರೆ, ಬೀಚಿ ನಿಲಯ ಅಂತ ಮನೆಗೆ ಹೆಸರಿಟ್ಟಾರ ಅವ್ರು. ಅದೇ ರೀತಿ ಮೊನ್ನೆ ಮಾಮನಿಯವ್ರಿಗೆ ಫೋನ್ ಹಚ್ಚಿದೆ, ಮಾಮನಿಯವರು ನಿಮ್ಮ ಅಡ್ರೆಸ್ ಹೇಳ್ರಿ ಅಂತ ಬೇಕಾರೆ ಇವ್ರು ಬಸವರಾಜ ಮಾಮನಿ ಪ್ರಾಣೇಶ ನಿಲಯ ಅಂತ ಹೇಳಿದ್ರು. ಇವ್ರು ಪ್ರಾಣೇಶ ಶಿಷ್ಯರು. ಆದರೆ ಆ ಪರಂಪರೆ ಏನಂದ್ರೆ ಮುಂದೆ ಉಳ್ಕೊಂಡು ಬಂದದ್ದು, ಅವರು ಹಾಸ್ಯ ಭಾಷಣಕಾರರಲ್ಲಿ ಉಳ್ಕೊಂಡು ಬಂದದ ಅಂತ ಹೇಳಿ ನನಗೆ ಅನಿಸ್ತದೆ. ಹಿಂಗೆ ಗುರುಗಳು ಅಂತ ಅಂದ್ಕೊಳ್ಳಿ ನನಗೆ ಗುರುಗಳದೊಂದು ನಗೆ ಪ್ರಸಂಗ ನೆನಪಾಗ್ತದೆ. ಅವರು ಗುರುಗಳು ಅಂದರೆ ನಮ್ಮ ಕಾಲೇಜು ಕಾಲೇಜು ಕಲಿಸಿದಂತಹ ಗುರುಗಳು ಪ್ರೊಫೆಸರ್ ಪ್ರೊಫೆಸರ್ ಅಂತ ಅಂದ್ಕೂಡಲೇ ಸ್ವಲ್ಪ ಮರಗುಳ್ತನ ಜಾಸ್ತಿ ಮರ್ತು ಬಿಡ್ತಾರೆ. ಒಟ್ಟು ಈಗ ಹೇಗೆ ನಮ್ಮ ಕ್ಷಣಕ್ಕೆ ಮರ್ತೆ ಮರ್ತು ಬಿಟ್ಟಿರ್ತಾರೆ. ಆ ನಮ್ಮ ಪ್ರೊಫೆಸರ್ ಅವ್ರು ಏನಿದ್ದಾರೆ ಕುಲಕರ್ಣಿ ಅಂತ ಹೇಳಿ, ಅವರು ದಿನಾ ಮುಂಜಾನೆ ವಾಕಿಂಗ್ ಹೋಗೋರು, ದಿನಾ ಮುಂಜಾನೆ ಅಂದ್ಕೂಡಲೇ ವಾಕಿಂಗ್ ಹೋಗೋದು, ಆಮೇಲೆ ತಾಸ ದೀಡ್ ತಾಸು ಅಡ್ಡಾಡೋದು, ಮತ್ತೆ ಹೊಳ್ಳಿ ಮನೆಗೆ ಬರೋದು. ಅವತ್ತು ರವಿವಾರ ವಾಕಿಂಗ್ ಮುಗಿದದ ಮನೆಗೆ ಹೋಗಿ ಏನು ಮಾಡೋದು, ಒಬ್ಬ ಸ್ನೇಹಿತರ ಮನೆಗೆ, ಆ ಸ್ನೇಹಿತರು ಪ್ರೊಫೆಸರ್ನ ಅವರು ಸ್ನೇಹಿತರು ಪ್ರೊಫೆಸರೇ, ಅವ್ರ ಮನೆಗೆ ಇವ್ರು ಹೋಗಿ ಮಾತಾಡ್ಕೊತ ಕೂತಾರೆ. ಒಂದು ತಾಸು ದೀಡ್ ತಾಸು ಮಾತಾಡ್ಕೊತ ಕೂತಾರೆ. ಇವ್ರಿಗೆ ಮರ್ತು ಬಿಟ್ಟದ, ನಾ ಅವ್ರ ಮನೆಗೆ ಹೋಗ್ಯಾನು, ಅವ್ರು ನಮ್ಮ ಮನೆಗೆ ಬಂದಾರು, ಕನ್ಫ್ಯೂಸ್ ಆಗಿಬಿಟ್ರೆ ಅವ್ರಿಗೆ. ಅವರ ನಮ್ಮ ಮನೆಗೆ ಬಂದಾರ ಅಂತ ಹಿಂಗೆ ಅವ್ರ ತಲೆಯಾಗ. ಅವರು ಪ್ರೊಫೆಸರ ಇವರು ಪ್ರೊಫೆಸರ್ ರೀ. ಒಳಗೆ ಅಡುಗೆ ಮನೆ ಕಡೆ ಮಾರಿ ಮಾಡಿ ಎರಡು ಕಪ್ ಚಹಾ ಮಾಡುವಂತದಾರ, ತಮ್ಮನ ಮನೆ ಅಂತ ತಿಳ್ಕೊಳೋರು. ಅವರು ಪ್ರೊಫೆಸರನ್ನೇ, ಏ ಈಗೇನು ಬ್ಯಾಡ ಬಿಡ್ರಿ ಅಂತ ಎದ್ದು ಹೋಗ್ಬಿಟ್ರಂತವ್ರು.
ಈಗೇನು ಬೇಡ್ರಿ, ಮತ್ತೊಮ್ಮೆ ಬರ್ತೇನೆ ಅಂತ ಎದ್ದು ಹೋಗ್ಬಿಟ್ರಂತ. ಇಬ್ರು ಹೋಗ್ತಾರೆ ಹೇಳ್ರಿ. ಇಂಥ ನಗೆ ಪ್ರಸಂಗಗಳು ನಡೀತಿರ್ತವೆ. ಇನ್ನು ಎಂ ಎಸ್ ನರಸಿಂಹಮೂರ್ತಿ ಅವರೊಂದು ಹೇಳಿದ್ದು ನೀವೆಲ್ಲ ಕೇಳಬೇಕು. ಅವರು ಎಂ ಎಸ್ ನರಸಿಂಹಮೂರ್ತಿ ಅವರು ಸಾಕಷ್ಟು ಈ ಹಾಸ್ಯ ಧಾರಾವಾಹಿಗಳನ್ನು ಮಾಡಿ ಎಲ್ಲರಿಗೂ ಚಿರಪರಿಚಿತರು. ಈ ಪಾಪ ಪಾಂಡು, ಸಿಲ್ಲಿ ಲಲ್ಲಿ ಇಂಥ ಹಲವಾರು ಹಾಸ್ಯ ಧಾರಾವಾಹಿಗಳನ್ನ ಅವ್ರು ಮಾಡ್ಯಾರ. ಹಾಸ್ಯ ಕಾದಂಬರಿ ಬರ್ದಾರೆ, ಹಾಸ್ಯ ಲೇಖನಗಳನ್ನು ಬರ್ದಾರೆ. ಅವ್ರೇನದ ಬ್ಯಾಂಕ್ ಮ್ಯಾನೇಜರ್, ಬ್ಯಾಂಕ್ ಮ್ಯಾನೇಜರು ಅವ್ರು ಬ್ಯಾಂಕ್ ಮ್ಯಾನೇಜರ್ ಅಂತ ಕೂಡಲೇ ಅವರಿಗೆ ಸಾಲ ಕೊಡೋದು ತಗೊಳ್ಳೋದು ಇವೆಲ್ಲ ಇದ್ದೇ ಇರ್ತವೆ. ಆವಾಗ ಸರ್ಕಾರದಿಂದ ಒಂದು ಇತ್ತು, ಹೆರಿಗೆ ಭತ್ಯೆ ಕೊಡೋದು, ಹೆರಿಗೆ ಭತ್ಯೆ ಕೊಡೋದು, ಹೆರಿಗೆ ಭತ್ಯೆ ಕೊಡೋದು ಅಂತ ಅಂದ್ಕೊಳ್ಳಿ. ಆ ಒಂದು ಹಳ್ಳಿ, ಅದು ಹಳ್ಳಿ ಒಳಗೆ ಒಂದು ಬ್ಯಾಂಕು, ಬ್ಯಾಂಕ್ನಾಗ ಮ್ಯಾನೇಜರ್ ಇವರು. ಒಬ್ಬಾಕಿ ಹಳ್ಳಿ ಹೆಣ್ಮಗಳು ಬಂದು ಒಂಬತ್ತು ತಿಂಗಳು ತುಂಬಿದ ತುಂಬ ಬಸುರಿ ಬಂದ್ಲಂತ. ಬಂದು ನಮಗೆ ಹೆರಿಗೆ ಭತ್ಯೆ ಕೊಡ್ರಿ ಅಂತ. ಇವರು ನರಸಿಂಹಮೂರ್ತಿ ಏನಂತ, ನಾನು ಬ್ಯಾಂಕ್ ಮ್ಯಾನೇಜರ್, ಅಲ್ಲಿ ಬ್ಯಾ ಇದರಿಂದ ಏನ ಗೌರ್ಮೆಂಟ್ದಿಂದ ಏನಾಗ್ತದೆ ನಾವು ಕೊಡೋರಷ್ಟೇ, ನಮಗೆ ಭತ್ಯೆ ಕೊಡ್ಲಿಕ್ಕೆ ಬರಂಗಿಲ್ಲ, ಇದಕ್ಕೆ ಅದಕ್ಕೆ ನಮಗೇನು ಸಂಬಂಧ ಇಲ್ಲ ಅಂತ ಹೇಳ. ಆ ಹಳ್ಳಿ ಹೆಣ್ಮಗಳಿಗೆ ಭಯಂಕರ ಸಿಟ್ಟು ಬಂತಂತ. ಹೊರಗೆ ಬಂದು ಹೊಟ್ಟಿ ಬಡ್ಕೊತ ಹಳ್ಳಿಗಟ್ಲಂತಕಿ. ಮ್ಯಾನೇಜರ್ ಸಾಹೇಬ್ರು ಹೇಳ್ತಾರೆ ಇದಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ ಅಂತ, ಮತ್ತು ಅವ್ರ ಸಂಬಂಧ ಇಲ್ದಾರ ಮತ್ತು ಮತ್ತೆ ಯಾರ ಸಂಬಂಧ ಇರ್ತದೆ ಇದು ಅಂತೇಳಿ ಹಳ್ಳಿಗೆ ಶುರು ಮಾಡಿಲ್ಲ. ಹಳ್ಳಿಗಟ್ಟ ಕೂಡಲೇ ಮತ್ತೊಂದು ನಾಲ್ಕು ಜನ ಕೂಡಿದ್ರೆ ಹಳ್ಳಿಯೊಳಗೆ ಮ್ಯಾನೇಜರ್ ಕರೆದಂತ, ಏನು ತಪ್ಪಾಗ್ತಿರ್ತವ, ಏ ಸಂಭಾಷಣೆ ಹೋಗ್ರಪ್ಪ ಸ್ವಲ್ಪ, ಹಂಗೆಲ್ಲ ತಪ್ಪಾಗುವ ನಾವು ಅಂತೆ. ಆಮೇಲೆ ಅವ್ರು ತಿಳಿಸಿದ್ರಂತೆ, ಹಂಗಾಗಿ ಆ ತಪ್ಪಾಗಿಲ್ಲ, ತಪ್ಪಾದದ್ದು ಬೇರೆ, ಹಿಂಗಾಗ್ಯದ ಅಂತ ಹೇಳಿ ತಿಳಿಸಿ ಹೇಳಿರಂತೆ. ಆಮೇಲೆ ಇನ್ನೊಂದು, ಇದೇ ನರಸಿಂಹಮೂರ್ತಿ ಅವರು ಬ್ಯಾಂಕ್ ಮ್ಯಾನೇಜರು ಒಬ್ಬ ಹೆಣ್ಮಗಳಿಗೆ ಒಂದು ಆಕಿ ಬಡತನ ಇತ್ತು. ಬಡತನ ಇತ್ತು, ಬಂದು ಭೇಟಿ ಆದ್ರು. ನಾ ಹಿಂಗೆ ಬಡತನದ, ನನಗೊಂದು ಸ್ವಲ್ಪ ಏನು ಸಾಲ ಅದು ಕೊಡ್ರಿ, ಮತ್ತು ನಾ ಏನು ಧನ ಇದು ಮಾಡಿ ಉದ್ಯೋಗ ಮಾಡಿ ನಿಮಗೆ ಸಾಲ ಮುಟ್ಟಿಸ್ತೇನೆ ಅಂಕುಲ ಮೇಲೆ ಆತು. ಒಂದು ವಿಶ್ವಾಸ ಮೇಲೆ ಆಕೆಗೆ ನೀನು ಎಮ್ಮೆ ತಗೋವ, ಎಮ್ಮೆ ತಗೋ, ಎಮ್ಮೆ ತೊಗೊಳಕ್ಕೆ ನಾನು ಸಾಲ ಕೊಡ್ತೀನಿ ಅಂತ. ಆತು. ಒಂದು ಎಮ್ಮೆ ತೊಗೊಳಕ್ಕೆ ಅವ್ರು ಸಾಲ ಕೊಟ್ಟರು. ಆಕೆ ಒಂದು ಎಮ್ಮೆ ಮೇಲೆ ಹತ್ತು ಎಮ್ಮೆ ಆದವು. ಹತ್ತು ಎಮ್ಮೆ ಆದವು. ಇವರು ಅಲ್ಲಿ ಟ್ರಾನ್ಸ್ಫರ್ ಆಗಿ ಬೇರೆ ಕಡೆಯಲ್ಲಿ ಹೋದರು. ಸುಮಾರು ಏಳೆಂಟು ವರ್ಷ ಹತ್ತು ವರ್ಷ ಬಿಟ್ಟು ಮತ್ತೆ ಅದೇ ಊರಿಗೆ ಬಂದಿದ್ದರು. ಬಂದಾಗ ಮತ್ತೆ ಎಲ್ಲರೂ ಅಲ್ಲಿ ಕೂಡಿದರು. ಆ ಜನರೆಲ್ಲ ಪರಿಚಯದವರು ಅವರು ಇವರೆಲ್ಲ ಕೂಡಿದ್ರು. ಕೂಡಿದಾಗ ಅವರು ಎಂ ಎಸ್ ನರಸಿಂಹಮೂರ್ತಿ ಅವರೆಲ್ಲ ಕೂತಾಗ ಆಕಿ ಹೆಣ್ಮಗಳು ಬಂದ್ಲಂತ. ಹೆಣ್ಮಗಳು ಬಂದು ಕೇಳಿದ್ರಂತ, ಏನ್ರಿ ಸಾಹೇಬ್ರೆ ಎಲ್ಲಿದ್ರಿ ಈಗ? ನಾ ಬೆಂಗ್ಳೂರಿಗೆ ಇದ್ನವ, ಬೆಂಗ್ಳೂರಿಗೆ ಇದ್ನಿ, ಈಗ ಬಂದೇನಿ. ಮತ್ತೇನು ಈಗ ಹೆಂಗೆ ಬಿಸ್ನೆಸ್ ಹೆಂಗೆ ನಡ್ದ? ಏನು ಸಾಹೇಬ್ರೆ ನೀವು ಒಂದು ಎಮ್ಮೆ ಕೊಡ್ತೀರಿ, ಹತ್ತು ಎಮ್ಮೆ ಆಗಿದಾವ ಈಗ. ಆ ಎಮ್ಮೆ ಮಾರಿ ನೋಡಿದ ಕೂಡಲೇ ನಿಮ್ಮದೇ ನೆನಪಾಕತ್ತೆ ನಮ್ಮ ದೊರೆ ಅಂತ.
ಆಮೇಲೆ ಇನ್ನೊಂದಂದ್ರೆ ಈ ಬೇಂದ್ರೆ ಅವರ ಒಂದು ಪ್ರಸಂಗ ನಾ ಈಗಾಗಲೇ ಹೇಳೇನೆ, ಆರು ಒಮ್ಮೆ ಇನ್ನೂ ಒಮ್ಮೆ ಹೇಳ್ಬೇಕಂತ ಅನಿಸ್ತದೆ, ಹೇಳ್ತೇನೆ. ಬೇಂದ್ರೆ ಅವರೇನದ ಭಾಳ ಗಂಭೀರ ಸಾಹಿತಿ, ಗಂಭೀರ ಸಾಹಿತಿ ಅಂತಾರೆ. ಆದ್ರೆ ಅವ್ರ ಮಾತು ಭಾಳ ಹಾಸ್ಯಪೂರ್ಣ ಆಗಿತ್ತು. ಹಲವಾರು ಏನದ ಬೇಂದ್ರೆ ಶತಮಾನೋತ್ಸವ ಕಾರ್ಯಕ್ರಮದೊಳಗೆ ಕಸ್ತೂರಿಯೊಳಗೆ ಹಂಚ್ಕೊಂಡ್ರು ಅವ್ರು. ತಮ್ಮ ಏನೇನು ಹಾಸ್ಯ ಪ್ರಸಂಗಗಳಾಗ್ಯಾವ ಅವನ್ನ ಹಂಚ್ಕೊಂಡ್ರು. ಅದಕ್ಕೆ ಇವರು ಚಂದ್ರಶೇಖರ್ ಪಾಟೀಲ್ ಅವ್ರು ಅಂತಾರೆ, ಇವರು ಬೇಂದ್ರೆ ಅವರ ಸಾಹಿತ್ಯ ಒಟ್ಟು ತಿಳಿದಿಲ್ಲ ತಿಳಿದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವರು ನಾಲ್ಕು ತಂತಿ ಬಗ್ಗೆ ಒಮ್ಮೆ ಹೇಳಿದರು. ನಾಲ್ಕು ತಂತಿ ಆ ಭಾಷೆದಾಗ ಟ್ರಾನ್ಸ್ ಅನುವಾದ ಆಗಬೇಕು, ಮರಾಠಿಗೆ ಅನುವಾದ ಆಗಬೇಕು, ಹಿಂದಿಗೆ ಅನುವಾದ ಆಗಬೇಕು ಅಂತ ಯಾರೋ ಭಾಷಣ ಮಾಡಿರಂತ. ಚಂದ್ರಶೇಖರ್ ಪಾಟೀಲ್ರು ತಮ್ಮ ಭಾಷಣದಾಗ ಹೇಳಿರಂತೆ, ಅದು ಮೊದಲೇ ಕನ್ನಡಕ್ಕೆ ಅನುವಾದ ಆಗ್ಬೇಕಂತ ಹೇಳ್ತಾರೆ. ಬೇರೆ ಭಾಷೆ ಅಲ್ಲ, ಕನ್ನಡಕ್ಕೆ ಅನುವಾದ ಆಗಬೇಕು ಅಂತ ಹೇಳ್ತಾರೆ. ಆದ್ರೆ ಅಷ್ಟೊಂದು ಕಠಿಣವಾದಂಥ ಭಾಷೆ ಅವರು ಉಪಯೋಗಿಸಿದ್ರು ಬೇಂದ್ರೆ ಅವರು. ಆವಾಗ ಈ ಬೇಂದ್ರೆ ಅವ್ರನ್ನ ಒಬ್ಬರು ಈ ಸಮಾಜ ಇವ್ರ ಒಂದು ಸಂಸ್ಥಾದವರು, ಸಾಮಾಜಿಕ ಕಳಕಳಿ ಇರುವಂಥ ಒಂದು ಸಂಸ್ಥಾದವರು ಅವ್ರ ಮನೆಗೆ ಬೈದ್ರಂತೆ. ಮನೆಗೆ ಬಂದು ಬೇಂದ್ರೆ ಅವ್ರನ್ನ ಭೇಟಿ ಆದಂತ ಭೇಟಿಯಾಗಿ ಹೇಳಿರಂತೆ, ಬೇಂದ್ರೆ ಮಾಸ್ತರ, ನಾವು ನಿಮ್ಮ ಮನೆಗೆ ಎದಕ್ಕೆ ಬಂದೇವು ಗೊತ್ತೇನು? ಎದಕ್ಕೆ ಬಂದಿರಿ ಹೇಳ್ರಿ. ಇಲ್ರಿ, ಇಲ್ಲೇ ಒಂದು ಹುಚ್ಚಾಸ್ಪತ್ರೆ ಅದ, ಆ ಹುಚ್ಚಾಸ್ಪತ್ರೆ ಹುಚ್ಚುಗಳೆಲ್ಲ ಏನವ ಭಾಳ ತ್ರಾಸ ಕೊಡ್ಲಿಕ್ಕತ್ತಾವ ಮಂದಿಗೆ. ಒಳಗಿನ ಹುಚ್ಚುಗಳೆಲ್ಲ ಹೊರಗೆ ಬರ್ತಾವ, ತ್ರಾಸ ಕೊಡ್ತಾವ. ಅದಕ್ಕೆ ನಾವು ದೊಡ್ಡ ಕಂಪೌಂಡ್ ಹಾಕಿಸ್ಬೇಕಂತ ಮಾಡೀವಿ, ದೊಡ್ಡ ಕಂಪೌಂಡ್ ಹಾಕಿಸ್ಬೇಕಂತ ಮಾಡೀವಿ. ಅದಕ್ಕೆ ನಾವು ಚಂದ ವಸೂಲು ಮಾಡ್ಲತ್ತೀವಿ. ಎಲ್ಲರೂ ನೂರು ನೂರು ರೂಪಾಯಿ ಕೊಟ್ಟಾರೆ, ನೀವು ಒಂದು ನೂರು ರೂಪಾಯಿ ಕೊಡ್ರಿ. ಅದಕ್ಕೆ ಬೇಂದ್ರೆ ಅವ್ರು ಏನಂತ, ನೀವು ಹುಚ್ಚರ ತ್ರಾಸ ಕಡಿಮೆ ಆಗಲಿಕ್ಕೆ ಹುಚ್ಚಾಸ್ಪತ್ರೆ ಕಂಪೌಂಡ್ ಹಾಕೋದ್ರೆ ಹಂಗೆ ಮಾಡಬೇಡ್ರಿ, ಇಡೀ ಧಾರವಾಡಕ್ಕೆ ಕಂಪೌಂಡ್ ಹಾಕ್ರಿ. ಅಂದ್ರೆ ಏನದ, ಹೊರಗಿನ ಹುಚ್ಚರು ಒಳಗೆ ಬರಂಗಿಲ್ಲ, ಒಳಗಿನ ಹುಚ್ಚರು ಹೊರಗೆ ಹೋಗುದಿಲ್ಲ. ಆವಾಗ ಹುಚ್ಚರ ಕಾಟ ತಪ್ತದೆ. ನೀವು ಬರೀ ಹುಚ್ಚಾಸ್ಪತ್ರೆ ಕಂಪೌಂಡ್ ಹಾಕಿದ್ರೆ ಕಾಟ್ ತಪ್ಪುದಿಲ್ಲ ಅಂತೇಳಿ ನಗಿ ಮಾತು ಹೇಳಿದ್ರಂತೆ. ಇದೇ ಬೇಂದ್ರೆ ಅವರೊಮ್ಮೆ ಅವ್ರ ಮನೆಗೊಬ್ಬ ಅಗದಿ ಉದಯೋನ್ಮುಖ ಕವಿ ಒಬ್ಬವ ಬಂದು ತನ್ನ ಕವಿತಾ ಓದಿ ಬೇಂದ್ರೆ ಅವ್ರಿಗೆ ಹೇಳ್ಬೇಕಂತ ಬಂದಂತೆ. ಬೇಂದ್ರೆ ಅವರು ಮೇಲೆ ಹೊರಗೆ ಬಂದರು, ಕೂತರು. ನಾ ಒಂದು ಕವಿತಾ ಓದಿ ತೋರಿಸ್ತೀನಿ, ಎಷ್ಟು ಪುಟದ್ದದಪ್ಪ ನಿನ್ನ ಕವಿತಾ ಅಂದ್ರಂತೆ. ಸುಮಾರು ಮೂವತ್ತು ಪುಟದ್ದದ ರೀ ಅಂತ. ಅಂದ್ರೆ ನಾ ಬರೆದ ಇಷ್ಟಕ್ಕೆ ಒಂದೊಂದು ಪೇಜ್ ಒಂದು ಮೂವತ್ತು ಪುಟದ್ದವ, ಅದೆಂಥ ಕವಿತಾ ಅದಪ್ಪ ಅದು ಅಂತ ಓದ್ ಓದ್ ಅಂದ್ರೆ ಓದ್ಲತ್ತಂತ. ಅಷ್ಟೊತ್ತಿನ ಇವ್ರು ವಾಮನ ಬೇಂದ್ರೆ ಯಾರೋ ಸಣ್ಣವ್ರಿದ್ರಂತೆ, ಓಡ್ಕೋತ ಬಂದು ಅವ್ರ ತೊಡೆ ಮೇಲೆ ಮಲ್ ಮಲ್ಕೊಂಡಂತ. ನೀವು ಕವಿತಾ ಓದೇ ಓದಂತ ಓದೇ ಓದಂತ ಮುಗಿಯವಲ್ ಕೊಟ್ಟೆ. ಕಡೆ ಕವಿ ಕವಿತಾ ಮುಗೀತು. ಮುಗಿದ ಮೇಲೆ ಬೇಂದ್ರೆ ಅವ್ರ ಕೇಸ್ ಮತ್ತು ಇದು ಏನು ಹೆಂಗೆ ಯಾವ ರೀತಿ ಪರಿಣಾಮ ಬೀರ್ತದೆ ರೀ ಅಂತ. ಅದಕ್ಕೆ ಬೇಂದ್ರೆ ಅವ್ರು ಏನಂತ, ಇದು ಯಾರ ಮೇಲೆ ಏನು ಪರಿಣಾಮ ಬೀರ್ತೋ ಗೊತ್ತಿಲ್ಲ, ಆದ್ರೆ ನನ್ನ ಮಗನ ಮೇಲೆ ಮಾತ್ರ ಭಾಳ ಪರಿಣಾಮ ಬೀರ್ತು, ಲಘು ನಿದ್ದೆ ಅವಾಗ ಅಂತ ಹೇಳ್ತಾರೆ.
ಹಿಂಗೆ ನಾನು ಒಬ್ಬ ಒಬ್ಬರ ಮನೆಗೆ ಗೆಸ್ಟ್ ಗೆಸ್ಟ್ ಅಂತ ಒಬ್ರು ಅವ್ರ ಮನೆಗೆ ಹೋಗಿದ್ದೆ, ಅತಿಥಿಯಾಗಿ ಹೋಗಿದ್ದೆ. ಅದು ರಾತ್ರಿ ಟೈಮು ರಾತ್ರಿ ಟೈಮು ಸುಮಾರು ಹತ್ತು ಹನ್ನೊಂದು. ನಮ್ಮದೆಲ್ಲ ಯಾರ ಮನೆಗೆ ಹೋಗಿದ್ದೆ ಅವ್ರ ಮನೆಗೆ ಊಟ ಆಯ್ತು, ಇದಾಯ್ತು, ಎಲ್ಲ ಆಯ್ತು. ಅಗದಿನ ಮಲ್ಕೋಬೇಕನ್ನೋದಕ್ಕೆ ಒಬ್ಬ ವ್ಯಕ್ತಿ ಬಂದ. ಅವ್ರ ಪೈಕಿ ಯಾರೋ ಬಂದ, ಬ ದಡ ದಡ ಬಾಗ್ಲ ಬಡ್ದ. ಬಡಕ್ಲ ಪರಿಚಯದವ ಬಾಗ್ಲ ತೆಗೆದ್ರು, ಒಳಗೆ ಬಂದರು. ಅವ್ರ ಮನೆ ಹೆಣ್ಮಗಳು ಮತ್ತು ಆವ ಸಹಜವಾಗಿ ಮಾತಾಡ್ಲತ್ತಿದ್ರು ಅವರು. ಆದ್ರೆ ಮಾತಾಡಿದಾಗ ಒಂದು ಏನು ಹಾಸ್ಯಿತ್ತು ಅಂತಂದರೆ, ಅದಕ್ಕೆ ಅವ್ರ ಹೆಣ್ಮಗಳು ಅಂದ್ಲು, ಏನು ಎಷ್ಟು ಹೊತ್ತು ಇವನೇ ಬರೋದು, ಎಲ್ಲಾರ್ದು ಊಟ ಮುಗಿದು ಹೊತ್ತಿಗೆ ನಾಯಿಗೆ ಬೇಕಂತ ಒಂದು ತುತ್ತು ಅನ್ನ ಇಟ್ಟಿದ್ದೆ, ಈಗ ಬಂದು ಕೂತ್ನಿ ಅಂತ ಅವನು ಇದು ಮಾಡಲಿಲ್ಲ, ಆ ನಾಯಿಗೇನು ಇಟ್ಟಿಲ್ಲ ಅದನ್ನ ಹಾಕಿಬಿಟ್ಟು ನನಗೆ ಅಂತ. ಅದಕ್ಕೆ ಮತ್ತೆ ಅವ್ನಿಗೆ ತಡ್ಕೊಳಕ್ಕೆ ಆಗಲಿಲ್ಲ. ಮತ್ತು ನಾಯಿಗೆ ಏನು ಮಾಡಾಕಿ, ಇರ್ಲಿ ತಿನ್ನಿ, ಅದಕ್ಕೆ ಬಿಸಿ ಮಾಡಿ ಹಾಕ್ತಾನೆ ಅದಕ್ಕನ್ನು. ಆಮೇಲೆ ಇನ್ನೊಂದಂದರೆ ನಂದು ನನಗೊಮ್ಮೆ ಹಲ್ಲು ನೋವಾಗಿತ್ತು. ಹಲ್ಲು ನೋವು ರೀ. ಹಲ್ಲು ನೋವಾದಾಗ ಡಾಕ್ಟ್ರ್ ಕಡೆ ತೋರ್ಸ್ಲಿಕ್ಕೆ ಹೋಗಿದ್ದೆ. ಡಾಕ್ಟ್ರ್ ಕಡೆ ತೋರ್ಸ್ಲಿಕ್ಕೆ ಹೋದಾಗ ನಾ ಮೊದಲೇಕನ ರೇಟ್ ನಮ್ಮ ಕಿಸ್ದಾಗ ರೊಕ್ಕ ಇರೋದು ಕಡಿಮೆ, ಮತ್ತು ಇವು ಎಷ್ಟು ಚಾರ್ಜ್ ಮಾಡ್ತೀರಪ್ಪ ನೀವು ಅಂತ ಹೇಳ್ತಾರೆ. ಅವ್ರು ಒಂದು ಹಲ್ಲಿಗೆ ಒಂದು ನೂರು ರೂಪಾಯಿ ರೀ, ಆ ಥರ ಕೊಡ್ರಿ ಅಂತ ಹೇಳ್ತಾರೆ ಹೇಳಿದ್ರು. ಆಮೇಲೆ ಒಂದು ಹುಳುಕು ಹಲ್ಲಿತ್ತು, ಹುಳುಕು ಹಲ್ಲಿತ್ತು ಮತ್ತು ತೋರ್ಸ್ಲಿಕ್ಕೆ ಅಂತ ಹೋದ್ರು. ಹೋಗ್ಲ ಮೇಲೆ ಅವ್ರು ಒಳಗೆ ಹೋದರು. ಒಂದೇನು ಇಂಜೆಕ್ಷನ್ ಮಾಡಿದರು, ಇಂಜೆಕ್ಷನ್ ಮಾಡಿದ್ರು ಪೂರ್ಣ ಕಬ್ಜ ಅವರ ತೊಗೊಂಡ್ರು. ನನ್ನ ಕಡೆ ಏನೂ ಉಳಿಲಿಲ್ಲ ಅದು. ನನಗೆ ಏನೇನು ಗುರುತು ಆಗೋಲ್ತು. ಅವ್ರು ಏನು ಹಲ್ಲು ಕಿತ್ತಿದ್ರು, ಏನು ಮಾಡಿದ್ರು ಏನು ಗೊತ್ತಾಯಿಲ್ಲ. ಹಲ್ಲು ಕಿತ್ತಿದ್ರು. ಆದ್ರೆ ಒಂದು ನೂರು ಅಂದವರು ಎರಡುನೂರು ರೂಪಾಯಿ ಚಾರ್ಜ್ ಮಾಡಿದ್ರು. ಎರಡುನೂರು ರೂಪಾಯಿ ಚಾರ್ಜ್ ಮಾಡಿದ್ರು. ನನ್ನ ಬಾಯಿ ತುಂಬ ಹತ್ತಿ ತುಂಬ್ಯಾರ, ಮಾತಾಡ್ಲಿಕ್ಕೆ ಬರವಲ್ತು. ಎರಡುನೂರು ಯಾಕೆ ಮಾಡಿದ್ರಿ ಅಂತ ಕೇಳಿ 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 ನಾನು ಬರವಲ್ತು. ಆಮೇಲೆ ಇರಲಿ ಬಿಡಂತ ಎರಡುನೂರು ರೂಪಾಯಿ ಕೊಟ್ಟೆ. ಮನೆಗೆ ಬಂದೆ. ಮನೆಗೆ ಬಂದು ನೋಡಿದೆ, ಆಮೇಲೆ ಅದು ಪೂರ್ಣ ಅದು ಮರಗಟ್ಟಿ ಬಿಟ್ಟಿತ್ತು, ಏನೂ ಗೊತ್ತಾಗಿಲ್ಲ. ಮರನೇ ದಿವಸ ಮುಂಜಾನೆ ಎದ್ದು ಕನ್ನಡ ನೋಡ್ಕೋತೀನಿ, ನಾನು ಹಲ್ಲು ಹಂಗಾದ, ಹುಳುಕಲ್ಲು ಹಂಗಾದ, ಬ್ಯಾರೆ ಹೇಳ್ತದೆ ನಾನು. ಮತ್ತು ಎರಡುನೂರು ರೂಪಾಯಿ ತೊಗೊಂಡಾನ ಅವ್ನ ಅಂಗಡಿ. ಅವಾಗ ಮತ್ತೆ ಬಂದು ಆ ಡಾಕ್ಟ್ರನ್ನ ಕೇಳಿದೆ. ಕೇಳ್ಕಲ್ಲ ಅವ್ರು ಹೇಳಿದ್ರು, ಇಲ್ಲ ನಾವು ಬೇರೆ ಇದು ಆಜು ಬಾಜು ಹಲ್ಲು ಹುಳುಕ್ ಹಲ್ಲು ಹಚ್ಬಾರ ಅಂದ್ಕೊಂಡು ನಿಮ್ಮ ಹುಳುಕ್ ಹಲ್ಲು ಹಂಗೆ ಇಟ್ಟು ಆಜು ಬಾಜು ತೆಗೆದೇವ್ರಿ ನಾವು ಅಂತ ಹೇಳ್ತಾರೆ. ಆಗಿರ್ಲಿಪ್ಪ, ನೀವು ಮೊದಲೇ ನೀವು ನೂರು ರೂಪಾಯಿ ಅಂದವ್ರು ಎರಡುನೂರು ಯಾಕೆ ತೊಗೊಂಡ್ರಿ? ಹಿಂಗೆ ಸ್ವಲ್ಪ ಮಾತಿಗೆ ಮಾತು ಹಚ್ಚು ಮಾತಿಗೆ ಮಾತು ಹಚ್ಚಿ ಕೂಡಲೇ ಅವಾಗ ಬಡವ್ರ ಪೊಲೀಸನ್ನು ಫೋನ್ ಮಾಡಿದ್ರು ಡಾಕ್ಟ್ರು, ಕರೆಸಿದ್ರು. ಕರೆಸಿದ ಕೂಡಲೇ ಒಬ್ಬ ಪೊಲೀಸ್ ಬಂದ. ಪೊಲೀಸ್ ಬಂದ ಹೇಳ್ದ, ಏನು ರೀ ನಿಮ್ಮ ಜಗಳ? ಏ ಇಲ್ಲ ರೀ, ಮತ್ತೆ ಒಂದು ಹಲ್ಲು ತೆಗಿಲಿಕ್ಕೆ ನೂರು ರೂಪಾಯಿ ಅಂದಿದ್ರು, ಎರಡುನೂರು ರೂಪಾಯಿ ತೊಗೊಂಡಾರ ಅಂತ. ಬರೀ ಹಲ್ಲು ತೆಗಿಯೋ ಸಂಬಂಧ ಅಡ್ಡ ಜಗಳ ಅದ ನಿಮ್ದು ಅಂತ ಹೇಳಿ. ಹೌದು ಅಂತ, ನೀವು ನಮ್ಮ ಸಾಹೇಬ್ರ ಕಡೆ ಬರ್ಬೇಕಾಯ್ತು ರೀ, ಪುಕಾಟ್ ತೆಗಿತಿದ್ರು ಅವರು ಅಂತ ಹೇಳ್ತಾರೆ.
ಹಾಂ, ಈ ನನ್ನ ಹಾಸ್ಯ ಭಾಷಣವನ್ನು ಮಾಡಲು ಮಾ ಇಡುವ ಧೈರ್ಯ ಮಾಡಿದವರು ಜೋರಾಪುರ ಅವರು ಮೊದಲೇ. ಹಾಂ, ಅದಕ್ಕೆ ನಾನು ಅವರಿಗೆ ತುಂಬ ಆಭಾರಿಯಾಗೇನೆ ಹೇಳ್ರಿ. ಇಂಥ ಒಂದು ಅವಕಾಶ ಕೊಟ್ಟಾರೆ ನಾಡಹಬ್ಬ ಸಮಿತಿಯವರು. ನಾ ಇಷ್ಟೇ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ.
ಪತ್ರಕರ್ತರು ಹಾಗೂ ಹಾಸ್ಯ ಕಲಾವಿದರು.